ನೋಡ್ತಿರ್ಬೋದು, ಫುಲ್ಲು ಕಲ್ಲಿನಿಂದ ಮಾಡಿಸ್ತಿರೋ ದೇವಸ್ಥಾನ ಇದು. ಈ ದೇವಸ್ಥಾನ ಯಾವುದೇ ಗೌರ್ಮೆಂಟ್ ಆಗಲಿ, ಅಂದರೆ ಯಾರದೇ ಒಬ್ಬ ಊರಿಂದಾಗಲಿ ಅಲ್ಲ, ಇದು ಒಬ್ಬ ವ್ಯಕ್ತಿಯ ದೇವಸ್ಥಾನ ಆಗಿದೆ. ಅಂದರೆ ಅವ್ರ ಹೆಸರು ಏನಂದರೆ ಗುಂಡಪ್ಪ ಅಂತ ಅವ್ರ ಹೆಸರು. ಅವರು ತಾತನ ಕಾಲದಲ್ಲಿ ಇದು ಇದ್ದಿದ್ದು ಅಂತ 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 ವಿಷಯ ಬಂದಿರೋದು. ಈ ದೇವಸ್ಥಾನ ಹೇಗೆ ಹುಟ್ಕ ಹುಟ್ಕ ಪತ್ತೆ ಆಯಿತು ಅಂದರೆ, ಚೋಳರು ಆಡಳಿತ ಮಾಡಿದಾಗ ಅವರು ಕಟ್ಸಿರೋ ಅಂಥ ದೇವಸ್ಥಾನ ಇದು. ಇದು ಪೂರ್ತಿ ನೆಲದಲ್ಲಿ ಮುಚ್ಚೋಗಿರೋದು ದೇವಸ್ಥಾನ ಆಗಿತ್ತು. ಈಗ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದ ಹಿಂದೆ ಅವರು ಓನರ್ ಏನಿದ್ದಾರೆ ಅವರು ಈ ದೇವಸ್ಥಾನದ ಜಾಗದ ಅಸ್ತಿತ್ವವನ್ನು ತಗೊಂಡು ದೇವಸ್ಥಾನದ ಕಾರ್ಯನ ಮಾಡ್ತಾ ಇದ್ದಾರೆ. ಕಟ್ಟಕ್ಕೆ ಶುರು ಮಾಡಿ ಒಂದು ಸ್ವಲ್ಪ ವರ್ಷಗಳ ಕಾಲ ಈ ಕಟ್ಟಕ್ಸಕ್ ಕಟ್ಟಿಸ್ತಾ ಇರೋರು ತೀರ್ಕೊಳ್ತಾರೆ. ಯಾಕೆ ಅಂತ ಅದು ಇನ್ನೂ ವಿಷಯ ಗೊತ್ತಾಗಿಲ್ಲ. ಚೋಳರು ಮಾಡಿದ ದೇವಸ್ಥಾನ ಮಣ್ಣಲ್ಲಿ ಮುಚ್ಚೋಗಿರೋದ್ ಕಾರಣ ಅದು ಸುಮಾರು ವರ್ಷಗಳ ಕಾಲ ಕಾಲ ಬ್ರಿಟಿಷ್ ಎಲ್ಲ ಆಳ್ಕೆ ಆಳ್ವಿಕೆ ಮಾಡಾದ್ಮೇಲೆ ಇವರ ತಾತನ ಕಾಲದಲ್ಲಿ ಅಸ್ತಿತ್ವಕ್ಕೆ ಇವ್ರ ತೋಟಕ್ಕೆ ಬಂದಾಗ ಅವರು ನೋಡೋ ಅಂಥ ಸಂದರ್ಭದಲ್ಲಿ ಇವರೀಗ ದೇವಸ್ಥಾನ ಕಟ್ಟೋ ಕೆಲಸ ಮಾಡ್ತಿದ್ದಾರೆ. ಆಲ್ರೆಡಿ ಮುಕ್ಕಾಲು ಭಾಗ ಆಗಿದೆ, ಕಳಶ ಪ್ರತಿಷ್ಠಾಪನೆ ಕೂಡ ಆಗಿದೆ. ದೇವಸ್ಥಾನ ಬಗ್ಗೆ ಯಾಕೆ ಇದು ಮಾಡ್ತೀನಿ ಅಂದರೆ, ಇದು ಕೆಲವೊಂದು ಜನಕ್ಕೆ ಅಂದರೆ ಮತ್ತೂರಿನಲ್ಲಿ ಯಾರಿಗೂ ಜಾಸ್ತಿ ಇದು ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ಇನ್ಫಾರ್ಮೇಷನ್ ತಿಳ್ಕೊಳಕ್ ಹೋದಾಗ ಎಷ್ಟೊಂದು ಜನ ಈ ದೇವಸ್ಥಾನ ಬಗ್ಗೆ ನಮಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ, ಒಟ್ಟು ದೇವಸ್ಥಾನ ಇದೆ ಅಂತ ಹೇಳಿದ್ರು, ಅದೇ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿಲ್ಲ ಜಾಸ್ತಿ. ನನಗೆ ಸ್ವಲ್ಪ ಗೊತ್ತಾಗಿರೋದ್ರಿಂದ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಈ ದೇವಸ್ಥಾನನ. ಅಂದರೆ ಇಲ್ಲಿ ದಿನ ಪೂಜೆ ನಡೀತಾ ಇರುತ್ತೆ, ಇದಕ್ಕೆ ಅಂತಲೇ ಪೂಜಾರರು ಇದ್ದಾರೆ. ಈ ದೇವಸ್ಥಾನ ಬಗ್ಗೆ ಒಂದು ರಹಸ್ಯವಾದ ವಿಚಾರ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಒಂದು ಗುಹೆ ಇದೆ. ಆ ಗುಹೆ ಎಲ್ಲಿದೆ ಅಂತ ನಮಗೆ ಇನ್ನೂ ಗೊತ್ತಾಗಿಲ್ಲ, ಆ ವಿಷಯ ಗೊತ್ತಾಗಿಲ್ಲ ಇನ್ನು. ಆ ಗುಹೆಯಲ್ಲಿ ನೋಡೋಕ್ಕೆ ಅಂತ ಹೋದವರು ಇನ್ನೂ ವಾಪಸ್ ಬಂದಿಲ್ಲ. ಅಂದರೆ ಅವ್ರು ಏನಾದರು ಅಂತಲೂ ಗೊತ್ತಿಲ್ಲ. ಒಟ್ಟು ಗುಹೆ ಇದೆ, ಅದರಲ್ಲಿ ಹೋದವರು ಯಾರೂ ವಾಪಸ್ ಬಂದಿಲ್ಲ ಅಂತ ವಿಷಯ ಬಂದಿರೋದು. ದೇವಸ್ಥಾನದ ಒಳಗೆ ಇನ್ನೂ ತುಂಬ ಚೆನ್ನಾಗಿದೆ, ಆದರೆ ಬೆಳಗ್ಗೆನೆ ಬಂದಿದ್ದೀರೆ ತೋರಿಸ್ಬೋದಾಯ್ತು. ನಾವು ಬಂದಿರೋದು ಮಧ್ಯಾಹ್ನದ ಹೊತ್ತು ಬಂದಿದ್ವಿ, ನೋಡೋಕ್ಕಾಗಲ್ಲ. ಇದೇನಿದೆ ಅರ್ಧ ಕಲ್ಲಿಂದು, ಇದು ಪೂರ್ತಿ ಇದ್ದಿದ್ದು, ಇದಿಷ್ಟು ಮಣ್ಣಲ್ಲಿ ಮುಚ್ಚೋಗಿದ್ದಂಥ ದೇವಸ್ಥಾನ ಆಗಿತ್ತು. ಇದ್ರ ಮೇಲ್ಗಡೆ ಇರೋದೆಲ್ಲ ಈಗ ಸ ಕಟ್ಸಿರೋವಂಥದ್ದು. ಈ ದೇವಸ್ಥಾನದ್ದು ಏನಿದೆ ಅಂದರೆ ವಸ್ತುಗಳು ಸಂಗ್ರಹ ಮಾಡಿದ್ದನ್ನ ಆ ದೇವಸ್ಥಾನದ ಹಿಂದ್ಗಡೆನೆ ಇಟ್ಟಿದ್ದಾರೆ. ಆ ನಂದಿ ಆಗಿರ್ಬೋದು ಹಳೆಯದು, ಆ ಶಿವಲಿಂಗ ಒಳಗಿರೋ ಶಿವಲಿಂಗ ಹೊಸದು ಅನ್ಸುತ್ತೆ, ಇದು ಹಳೆ ಶಿವಲಿಂಗ, ಮತ್ತೆ ಸಣ್ಣ ನಂದಿ, ಇದು ಹಳೆ ಶಿವಲಿಂಗ ಇದು ಅನ್ಸತ್ತೆ, ಇಲ್ಲ ಕಲ್ಲು ಅನ್ಸ ಅನ್ಸುತ್ತೆ. ಅದು ಪಾದ ಊದಿರೋ ಊರಿದ್ರನ್ನ ಕಲ್ಲಲ್ಲಿ ಕೆತ್ತ ಕೆತ್ತನೆ ಮಾಡಿದ್ದಾರೆ. ಗಣಪತಿ ಸುಂದರವಾದ ಕೆತ್ತನೆ ಗಣಪತಿ. ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಅಂದರೆ ಚೋಳರು ಆಳ್ವಿಕೆ ಮಾಡಿದ್ದನ್ನ ಈ ಇದರಲ್ಲಿ ಲಿಪಿನ ಕೆತ್ತಿಸಿದ್ದಾರೆ. ಸ್ವಲ್ಪ ಅರ್ಥ ಆಗ್ತಿಲ್ಲ.
ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದ್ವಿ, ಆದರೂ ಗೊತ್ತಾಗ್ತಿಲ್ಲ ಅದು. ಅಶೋಕ ತನ್ನ ಶಾಸನ ಬರ್ಸ್ದಾಗೆ ಚೋಳರ ಕಾಲದ ರಾಜರು ಕೂಡ ಈ ಥರ ಶಾಸನವನ್ನು ಬರ್ಸಿದ್ದಾರೆ. ಇದು ಲಿಪಿ, ಆ ಲಿಪಿ ಗೊತ್ತಾಗ್ತಿಲ್ಲ ಸರಿಯಾಗಿ. ಈ ಮತ್ತೂರಿನ ಆಳ್ವಿಕೆ ಸುತ್ತಮುತ್ತ ಊರಿರುವಂಥ ಎಲ್ಲ ಪ್ರದೇಶಗಳನ್ನ ಚೋಳರ ಆಳ್ವಿಕೆಯಲ್ಲಿ ನಡೀತಿದ್ದಂಥ ಜಾಗ ಇದು. ವಿಜಯಲಾಯ ಚೋಳ ಸ ಎಂಟುನೂರು ಚಿಲ್ಲರೆ, ಸುಮಾರು ಎಂಟುನೂರು ಚಿಲ್ಲರೆಯಲ್ಲಿ ಆಳ್ವಿಕೆ ನಡೆಸ್ತಿದ್ದ. ಚೋಳರ ಸಂಸ್ಥಾಪಕನೂ ಸಹ ವಿಜಯಲಾಯ ಚೋಳ. ಅವನೇ ಮೊದಲ ಪ್ರಮುಖ ದೊರೆ ಚೋಳರ ಕಾಲದಲ್ಲಿ. ಕೊನೆಯದಾಗಿ ರಾಜೇಂದ್ರ ಚೋಳ, ಇವನು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತರಲ್ಲಿ ಈ ದೇವಸ್ಥಾನದ ಬಗ್ಗೆ, ಈ ದೇವಸ್ಥಾನನ ಕಟ್ಟಿಸಿರೋದು ಅಂತ ನಾನೇ ಅನ್ಕೊಂಡಿರೋದು. ಅಂದರೆ ಅವನೇ ಲಾಸ್ಟ್ ಕೊನೆಯನು ಅಂತ ಅನ್ಕೊಂಡಿದ್ದೀನಿ. ಮಾಹಿತಿ ಸಿಕ್ಕಿರೋ ಪ್ರಕಾರ ರಾಜೇಂದ್ರ ಚೋಳನೇ ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತರಲ್ಲಿ ಈ ದೇವಸ್ಥಾನ ಕಟ್ಟಿಸಿರ್ತಾರೆ. ಬರ್ತಾ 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 ಎಲ್ಲ ಮುಗಿಸಾದ್ಮೇಲೆ ಅದು ಮಣ್ಣಲ್ಲಿ ಆಳ್ವಿಕೆ ನಡೆದಾದ್ಮೇಲೆ ಮಣ್ಣಲ್ಲಿ ಮುಚ್ತಾ ಹೋಗುತ್ತೆ. ತುಂಬ ಹಳೆಯದಾದ ದೇವಸ್ಥಾನ, ಅಂದರೆ ಸುಮಾರು ಸಾವಿರಾರು ವರ್ಷಗಳ ಕಾಲ ಇತಿಹಾಸ ಹೊಂದಿರೋ ದೇವಸ್ಥಾನ ಇದು. ದೇವಸ್ಥಾನದ ಪಕ್ಕನೇ ತುಂಬ ತುಂಗಾ ನದಿ ಹರಿತಿರೋದಕ್ಕೆ ಕಾಣ್ಬೋದು. ಇದೇನು ಗೋಪುರದ ಮೂರ್ತಿ ಇದೆ ಅಂದರೆ ಈ ಈ ಜಾಗದ ತನಕ ಆ ಹಳೇದು, ಇಲ್ಲಿಂದ ಮುಂದಕ್ಕೆ ಇವ್ರು ಕಟ್ಸಿರೋ ಅಂಥದ್ದು. ಇಲ್ಲಿಂದ ಅರ್ಧ ಇರೋದು ಮಣ್ಣಲ್ಲಿ ಮುಚ್ಚೋಗಿರುತ್ತೆ ಆ ಪಟ್ಟಿ ಕೆಳಗಿಂದ. ಅದೆಲ್ಲ ಕಲ್ಲಿನ ಕತ್ತಿರಿಸಿರೋ ರಾಜರಾಜೇಂದ್ರ ಚೋಳ ಅವ್ರು ಕಟ್ಸಿರೋ ಅಂತ ದೇವಸ್ಥಾನ ಇದು. ಇನ್ನು ಮೇಲಿರೋದೇನಿದೆ ಅನ್ನೋದು ಇವರು ಕೆತ್ತನೆ ಮಾಡಿಸಿ ಟೈಲ್ಸು ಮಾ ಅಲ್ಲಿ ಮಾಡಿಸಿರೋ ಅಂಥದ್ದು ನೋಡ್ಬೋದು. ಕೊನೆ ಕ್ಷಣದಲ್ಲಿ ಒಂದ್ಸಲ ಕಂಡಿ ಕನಕನ ಕಿಂಡಿ ಓಪನ್ ಆದಾಗೆ ನಮಗೊಂದು ಕಿಂಡಿ ಸಿಕ್ಕಿದೆ. ಆ ಕಿಂಡಿಯಿಂದ ದೇವ್ರ ದರ್ಶನ ತೋರಿಸ್ತೀನಿ ನೋಡಿ. ಸರಿ, ಅಲ್ಲಿ ಇದು ಹಳೆ ಕಲ್ಲು, ಅದರಲ್ಲಿ ಸಿಮೆಂಟಿನ ಕೂರಿಸಿ ಟೈಲ್ಸ್ ಎಲ್ಲ ಕೂರಿಸಿ ದ್ವಾರ ಬಾಗಿಲಿಗೆ ಬಾಗಿಲಿಗೆ ಈ ಕಬ್ಬಣದ ಡೋರ್ ಬೇರೆ ಮಾಡ್ಸ್ಯಾರೆ. ಕಾಣ್ತಿರ್ಬೋದು ದೇವರು ಎಷ್ಟು ಅಂದವಾಗಿ ಚೆನ್ನಾಗಿ ಕಾಣ್ತೈತಲ್ಲ. ಕ್ಲಿಯರಿಟಿ ಕ್ಯಾಮ್ರಾ ಇದ್ದರೆ ಇನ್ನೂ ಚೆನ್ನಾಗಿರೋದು. ಅಂತೂ ನಾವು ದೇವ್ರ ದರ್ಶನ ಮಾಡ್ದಲೇ ಹೋಗ್ತೀವಿ ಅಂತ ಅನ್ಕೊಂಡಿದ್ವಿ, ಕೊನೆಗೂ ದೇವ್ರ ದರ್ಶನ ಆಯಿತು. ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ಈ ಕಳ್ಳನ ಮಗನಿಂದನೇ ಕಂಡಿದ್ದು, ಇಲ್ಲ ಅಂದಿದ್ರೆ ಹೋಗ್ತಿರ್ಲಿಲ್ಲ. ದೇವಸ್ಥಾನ ಅನ್ಕೊಂಡಿರ್ಲಿಲ್ಲ ನಾನು ಎಷ್ಟು ಚೆನ್ನಾಗಿದೆ ಅಂತ, ಆದರೂ ತುಂಬ ಚೆನ್ನಾಗಿದೆ. ಪಾಸಿಟಿವ್ ಎನರ್ಜಿ ಬರುತ್ತೆ ದೇವಸ್ಥಾನದ ಹತ್ರ ಬಂದರೆ.
ಇಲ್ಲೇ ಬೋರ್ಡ್ ಇದೆ. ಅಂದರೆ ಈ ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ಕಟ್ಟಿರೋದು, ಸ್ಟಾರ್ಟ್ ಮಾಡಿದ್ದು, ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹದಿನಾರರಲ್ಲಿ, ಅದು ಪೂರ್ಣಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತರಾಗೂ ಅನ್ಸುತ್ತೆ. ನಾ ನಾಲ್ಕೈದು ವರ್ಷ ತಗೊಂಡಿದೆ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೆ Mr Chandu Chandu ಪೇಜ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಹಿತಿ ತುಂಬ ಸಿಗ್ತಾ ಇರುತ್ತೆ. ನಮ್ಮ ಪೇಜ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಶೇರ್ ಮಾಡಿ.